ನಾನು ಸೇರುವಾಗ ನೂರ ಮೂವತ್ತಿತ್ತು ರೀ.
ಹರಪನಹಳ್ಳಿ ತಾಲೂಕು ಅರಸೀಕೆರೆಯಲ್ಲಿ ನಾನು I T I ಮಾಡಿದೆ. ಇನ್ನೊಬ್ರು ಯಾರೋ ಬಂದರು, ಇದರಲ್ಲೇ ಇದ್ದರೆ ನೀನು ಉದ್ಧಾರ ಆಗಲ್ಲ, ಏನಾರು ಒಂದು ಬೇರೆ ಅಚೀವ್ಮೆಂಟ್ ಮಾಡು ಅಂತಂದ್ರು. ರೋಡ್ ಸೈಡಲ್ಲಿ ಒಂದು ಟೀ ಶಾಪ್ ಮಾಡಿದೆ. ಬೆಂಗಳೂರಲ್ಲಿ ನನಗೆ ಫಸ್ಟ್ನೇ ಸಂಸಾರ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಕೆಲಸ ಮಾಡಿದೆ.
ಸ್ನೇಹಿತರೆ ನಮಸ್ಕಾರ. ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಒಬ್ಬ ಬಡ ವ್ಯಕ್ತಿ, ಬಡ ವ್ಯಕ್ತಿ ಅನ್ನೋದಕ್ಕಿಂತ ಒಬ್ಬ ಎಜುಕೇಟೆಡ್ ಪರ್ಸನ್ನು ಬೆಂಗಳೂರು, ಮೈಸೂರು ಹಿಂಗೆಲ್ಲ ಅಡ್ಡಾಡ್ಕೊಂಡ್ಬಂದು ಕೊನೆಗೆ ಒಂದು ಟೀ ಅಂಗಡಿ ಮಾಡಿಕೊಂಡು ಟೀ ಅಂಗಡಿ ಮುಖಾಂತರ ಡೆವಲಪ್ ಆಗಿ ಮನೆ ಕೂಡ ಕಟ್ಕೊತಾರೆ. ಕಮ್ಮಿ ಅಂದ್ರೆ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ಇನ್ಕಮ್ ಕೂಡ ಮಾಡ್ತಾರೆ. ಈಗೂ ಕೂಡ ದುಡಿಬೋದು ಅನ್ನೋದನ್ನ ಇಲ್ಲಿರ್ತಕ್ಕಂಥ ಹಳ್ಳಿಯಿಂದ ಕೊಟ್ಟೂರಿಗೆ ಹೋಗ್ತಾ ರೋಡಲ್ಲಿ ಆಶ್ರಯ ಕಾಲೋನಿ ಅಂತ ಬರುತ್ತೆ. ಅಂದರೆ ಟೀ ಅಂಗಡಿ ಯಾಕೆ ಮಾಡ್ಕೊಂಡ್ರು ಅದೆಲ್ಲ ಒಂದು ಇನ್ಫಾರ್ಮೇಷನ್ನ ಕೇಳಿ ನಿಮಗೆ ಅಪ್ಡೇಟ್ನ ಕೊಡ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ಇವಾಗ ಏನು ನೋಡ್ತಿದ್ರಲ್ಲ, ಇದೇ ಒಂದು ಅವರ ಟೀ ಅಂಗಡಿ. ಮನೆ ಕಟ್ಟೋದಾಗಿರ್ಬೋದು, ಮಕ್ಕಳನ್ನು ಓದಿಸೋದಾಗಿರ್ಬೋದು, ಎಲ್ಲ ಇಲ್ಲಿಂದನೇ ಮಾಡ್ತಾರೆ. ಸರ್ ನಮಸ್ತೆ ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ.
ನಮಸ್ತೆ.
ಇಲ್ಲಿ ಹರಪನಹಳ್ಳಿಯಲ್ಲಿ ಒಂದು ಟೀ ಅಂಗಡಿ ಮಾಡಿಕೊಂಡು ಈ ಲೆವೆಲಿಗೆಲ್ಲ ಬೆಳೀತಾ ಇದ್ದೀರಾ.
ಹಾಂ, ಹೌದು
ಅಂದರೆ ಈ ಅಂಗಡಿ ಮಾಡಿಕೊಂಡು ಈ ಥರ ಬೆಳಿಬೋದು ಅನ್ನೋದನ್ನ ನಿಮ್ಮನ್ನು ನೋಡಿ ಕಲಿಬೋದು, ಎಷ್ಟೋ ಜನಕ್ಕೆ ಒಂದು ದಾರಿ ದೀಪ ಕೂಡ ಆಗ್ಬೋದು ಅಂತ ನಿಮ್ಮನ್ನು ಪರಿಚಯ ಮಾಡ್ಕೊತಾ ಇದ್ದೀನಿ.
ಹೌದು.
ಲೈಫ್ ಜರ್ನಿ ಯಾವ ಥರ ಸ್ಟಾರ್ಟ್ ಆಯಿತು ಅನ್ನೋದನ್ನ ನಮಗೆ ತಿಳಿಸ್ಕೊಡಿ ನೀವು.
ನಮ್ಮ ಹೆಸರು ಶಂಭು ಮಹಾರಾಜ್ ಅಂತ. ನನ್ನ ಶಂಭುಲಿಂಗ ಅಂತ ನನ್ನ ಫಸ್ಟ್ನೇ ಹೆಸರು.
ಹ್ಞೂ
ಈಗ ಹಂಗೆ ನಾವು ರೀಲ್ಸ್ ಮಾಡೋಕಚ್ಚಿಂದ ನನಗೆ ಒಂದು ಹಂಗೆ ಶಂಭು ಮಹಾರಾಜ್ ಅಂತ ಒಬ್ಬರು ಹೆಸರು ಕರೆದ್ರು. ಅದೇ ನಾನು ಟೈಟ್ಲಾಗಿ ಶಂಭು ಮಹಾರಾಜ್ ಅಂತ ಇಟ್ಕೊಂಡು, ಶಂಭು ಮಹಾರಾಜ್ ಇಟ್ಕ ಚೆನ್ನಾಗಿ ಕಾಣ್ತೈತಿ ಅಂತಂದರು.
ಅಂದರೆ
ಅದನ್ನು ನಾನು ಟೈಟ್ಲಾಗಿ ಇಟ್ಕೊಂಡೆ.
ಹಾಂ ಹಾಂ
ಅದು ಇಟ್ಟ ಮೇಲೆ ಒಂದು ನಾನು ಸ್ವಲ್ಪ ಹರಪನಹಳ್ಳಿ, ಹರಪನಹಳ್ಳಿ ತಾಲೂಕಲ್ಲಿ ಸ್ವಲ್ಪ ಹಂಗೆ ಸ್ವಲ್ಪ ಜನರಿಗೆ ಗುರುತಿಸೋಂಥ ವೀಡಿಯೋಗಳು ಮಾಡಿದೆ. ಇನ್ಸ್ಟಾಗ್ರಾಮಲ್ಲಿ ನಾನು ಎಸ್ ಎಲ್ ಸಿ ಮೇಲೆ I T I ಮಾಡಿದೆ.
ಓಕೆ ಹಾಂ
ಇಲ್ಲಿ ಹರಪನಹಳ್ಳಿ ತಾಲೂಕು ಅರಸೀಕೆರೆಯಲ್ಲಿ ನಾನು I T I ಮಾಡಿದೆ. ಮೂರು ವರ್ಷ I T I ಮಾಡಿದ ಮೇಲೆ ಬೆಂಗಳೂರಿಗೆ ಸೇರಿದೆ.
ಓಕೆ.
ಬೆಂಗಳೂರಲ್ಲಿ ನನಗೆ ಫಸ್ಟ್ನೇ ಸಂಸಾರ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಕೆಲಸ ಮಾಡಿದೆ.
ಹ್ಞೂ
ಸಾವಿರದ ಎಂಟುನೂರು ರೂಪಾಯಿ ಕೊಡೋರು ಸ್ಟಾರ್ಟಿಂಗ್ ಎರಡು ಸಾವಿರ ನಾಲ್ಕರಾಗ.
ಎರಡು ಸಾವಿರದ ನಾಲ್ಕರಲ್ಲಿ ನೀವು ಜಾಬ್ಗೆ ಹೋಗಿದ್ದು?
ಹೌದು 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 ಹೌದು. ನಮ್ಮ ಸಾವಿರದ ಎಂಟುನೂರು ರೂಪಾಯಿ E S I P F ಕಟ್ಟಾಗಿ ನನಗೆ ಹದಿನಾಲ್ಕು ನೂರು ಸಿಗೋದು
ಸಾವಿರದ ಎಂಟುನೂರು ರೂಪಾಯಿ. ಹದಿನಾಲ್ಕು ನೂರಲ್ಲಿ ಲೈಫ್ ಲೀಡ್ ಮಾಡ್ತಿದ್ರಿ. ಅದಕ್ಕೂ ಕೂಡ ಅಲ್ಲ.
ವಾರಕ್ಕಲ್ಲ.
ಹೆಂಗೆ ಸರ್ ಸಾವಿರದ ನಾನ್ನೂರು ರೂಪಾಯಲ್ಲಿ ಹೆಂಗೆ ಜೀವನ ಮಾಡ್ತಿದ್ರಿ ನೀವು
ಆಗಿಂದ ಎರಡು ಸಾವಿರದ ನಾಲ್ಕರಲ್ಲಿ ಜಮಾನದಲ್ಲಿ ಅದು ಎರಡು ಸಾವಿರ ಸಾವಿರದ ಎಂಟು ಎಂಟುನೂರು ಅಂದ್ರೆ ಅದು ಕಾಸ್ಟ್ಲಿನೇ ಅದು.
ಅವಾಗ? ಅದೇ ಕಾಸ್ಟ್ಲಿ.
ಹೌದು ಹೌದು. ಈಗೆಲ್ಲ ಹನ್ನೆರಡು ಹದಿಮೂರು ರೂಪಾಯಿ ಕೆ ಜಿ ಅಕ್ಕಿದ್ದು ಅವಾಗೆಲ್ಲ, ಇಪ್ಪತ್ತು ರೂಪಾಯಿ ಕೆ ಜಿ ಬ್ಯಾಳಿದ್ದು.
ಹಾಂ ಹಾಂ ಓಕೆ.
ಆ ಲೆವೆಲ್ ಕರೆಕ್ಟ್ ಇತ್ತು. ನಮ್ಮ ನಮ್ಮ ದುಡಿಯೋದಕ್ಕೂ ತಿನ್ನೋದಕ್ಕೂ ಅದರಲ್ಲೇ ಊರಿಗೆ ಕಳ್ಸ್ಬೇಕತ್ತು. ಮತ್ತು ನಾವು ತಂದೆ ತಾಯಿ ನೋಡ್ಕೋಬೇಕು ಅದರಲ್ಲೇ.
ಸಾವಿರದ ನಾನ್ನೂರು ರೂಪಾಯಲ್ಲಿ ನೀವು ಜೀವನ ಮಾಡಿ ಮತ್ತೆ ಊರಿಗೆ ಕಳಿಸ್ಬೇಕು, ಎಂತ ಅದ್ಭುತ.
ಹೌದು ಹೌದು ಹೌದು. ಹ್ಞೂ, ಮುನ್ನೂರು ರೂಪಾಯಿ ಬಾಡಿಗೆ ರೂಮ್ ಬೆಂಗಳೂರಲ್ಲಿ.
ಹಾಂ,
ನೀವು ಉಳ್ಕೊಂಡು ಒಂದು ಐನೂರು ಆರುನೂರು ಉಳಿತಿತ್ತು. ಅದರಲ್ಲೇ ಜೀವನ ಮಾಡ್ಕೊಂಡು ಇದರಲ್ಲೇ ಒಂದು ಐನೂರು ರೂಪಾಯಿ ಇವ್ರಿಗೆ ಕಳಿಸ್ತಿದ್ದೆ ನಾನು ಮತ್ತೆ ಅದು ದುಡ್ಕೊಂಡು. ಆಮೇಲೆ ಅಲ್ಲಿ ಒಂದು ಆರು ಏಳು ಕೆಲಸ ಮಾಡಿದೆ ಬೆಂಗಳೂರಲ್ಲಿ, ಒಂದು ಆರು ಏಳು ವರ್ಷ ಮಾಡಿದೆ.
ಎಷ್ಟು ವರ್ಷ ಮಾಡಿದ್ರಿ? ಆರೇಳು ವರ್ಷ.
ಹ್ಞೂ.
ಓಕೆ, ಅದಾದಮೇಲೆ?
ಅದಾದಮೇಲೆ ನಾನು ಹರಿಹರಕ್ಕೆ ಬಂದೆ.
ಹಾಂ,
ಹರಿಹರ ಬಂದಮೇಲೆ ಅಲ್ಲಿ ಬಂಗಾಳಿ ಮೆಡಿಕಲ್ ಅಂತ ಒಂದು ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡಿದೆ. ಕಲಿತು ನಾನು ಮೆಡಿಕಲ್ ಶಾಪ್ ಮಾಡ್ಬೇಕಂತ
ಅಂದರೆ ನೀವು ಕಲಿತು ಮೆಡಿಕಲ್ ಶಾಪ್ ಮಾಡ್ಬೇಕಂತ.
ಮಾಡ್ಬೇಕಂತ ಇತ್ತು.
ಹಾಂ
ಅದು ಯಾಕೆ ವರ್ಕೌಟ್ ಆಗಲಿಲ್ಲ. ಮತ್ತು ನಾನು ಫ್ಯಾನ್ಸಿ ಸ್ಟೋರ್ ಮಾಡಿದೆ, ಅಂದರೆ ಬಳೆ ಅಂಗಡಿ ಮಾಡಿದೆ.
ಹಾಂ ಓಕೆ. ಅಲ್ಲಿ ಮೆಡಿಕಲಲ್ಲಿ ಎಷ್ಟು ದಿನ ಮಾಡಿದ್ದು ನೀವು ಹಂಗಾದ್ರೆ ಹರಿಹರದಲ್ಲಿ?
ಬಳೆ ಅಂಗಡಿ ಅಲ್ಲಿ ಎರಡು ವರ್ಷ ಮಾಡಿದೆ.
ಎರಡು ವರ್ಷ ಮಾಡಿದ್ರಿ.
ಹ್ಞೂ.
ಅಲ್ಲಿ ಎಷ್ಟು ಕೊಡ್ತಿದ್ರು ನಿಮ್ಮ ಪಗಾರನ?
ಅಲ್ಲಿ ಒಂದೂವರೆ ಸಾವಿರ ಕೊಡೋರು. ಅದು ಏನು ನಾವೇನು ಗ ಕೊಟ್ಟರೆ ಕೊಡಲಿ ಬಿಟ್ಟರೆ ಬಿಡಲಿ, ಕಲ್ತ್ರೆ ಸಾಕು ಅಂದಂಗೆ ನಾನು ಹೋಗಿದ್ದೆ.
ಕಲ್ತ್ರ ಹಾಗಂದ್ರೆ?
ಕಲಿತೆ, ಎಲ್ಲ ಕಲಿತೆ.
ಹಾಂ
ಮೆಡಿಕಲ್ ಫೀಲ್ಡಾಗ ಮಾಡಿದೆ. ಮೆಡಿಕಲ್ ಶಾಪ್ ಮಾಡ್ಬೇಕಂತ ಹೋಗಿದ್ದೆ, ಯಾಕೆ ಅದು ಆಗಿ ಬರಲಿಲ್ಲ.
ಹ್ಞೂ
ಮತ್ತು ನಾನು ಫ್ಯಾನ್ಸಿ ಸ್ಟೋರ್ ಮಾಡಿದೆ.
ಫ್ಯಾನ್ಸಿ ಸ್ಟೋರ್ ಮಾಡಿ ಎಲ್ಲಿ ಮಾಡಿದ್ರಿ ಅದನ್ನ?
ಹ್ಞೂ, ಅಲ್ಲಿ ಹರಿಹರದಲ್ಲಿ ಮಾಡಿದೆ.
ಹೆಂಗೆ ಮಾಡಿದ್ರಿ ಹರಿಹರದಲ್ಲಿ?
ನನಗೆ ಹೆಂಗೆ ಒಬ್ಬರು ಕೇಳಿಸಿದ್ವಿ, ಹಿಂಗೆ ಸ್ವಾಮಿಯವ್ರನ್ನ ಹಿಂಗೆಲ್ಲ ನಿಮ್ಮದು ಫ್ಯಾನ್ಸಿ ಸ್ಟೋರ್ ಮಾಡಿದ್ರೆ ಚೆನ್ನಾಗಿ ಅಂತಂದ್ರು. ನಾನು ಸರಿ ಬಿಡು ಅಂತೇಳಿ, ನನಗೆ ಅನುಭವನೇ ಇಲ್ಲ ಫ್ಯಾನ್ಸಿ ಸ್ಟೋರ್ ಮಾಡೋದು.
ಹಾಂ
ನುಗ್ಗಿದೆ, ಮಾಡಿದೆ, ಒಳ್ಳೆ ಕ್ಲಿಕ್ ಆಯ್ತು, ಒಳ್ಳೆ ಹೆಸರು ಮಾಡಿದೆ. ಅಲ್ಲಿ ಬೆಂಗಳೂರು ಹರಿಹರದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದೆ, ಒಳ್ಳೆ ವ್ಯಾಪಾರ ಆಯ್ತು, ಚೆನ್ನಾಗಾಯ್ತು.
ಹ್ಞೂ
ಇದ್ದಕ್ಕಿದ್ದಂಗೆ ಸ್ಟೋರ್ಗಳು ಜಾಸ್ತಿ ಆಗ್ತಾ ಅಂತ ಬಂದವು. ಅಂದರೆ ಒಂದಿತ್ತು, ಈಗ ಒಂಬತ್ತು ಅದು ಮಾಡ್ತೀನಿ, ಚೆನ್ನಾಗಿತ್ತು ಲಾಭ ಅಂತೇಳಿ ಎಲ್ಲರೂ ಮಾಡಿದ್ರು.
ದಿನ ಹ್ಞೂ
ಇದ್ದಕ್ಕಿದ್ದಂಗೆ ವ್ಯಾಪಾರಗಳು ಕಡಿಮೆ ಆಗ್ತಾ ಬಂತು. ಇಲ್ಲಿದ್ರೆ ನಾನು ಮತ್ತೆ ಸ್ವಲ್ಪ ಡೌನ್ ಆಗ್ತೀನಿ ಅಂತೇಳಿ ನಮ್ಮ ಊರಿಗೆ ಬಂದ್ಬಿಟ್ಟು ಮತ್ತೆ ಹರಪನಹಳ್ಳಿಗೆ. ಏರಿಯಾ ಚೆನ್ನಾಗಿತ್ತು, ಒಳ್ಳೆ ಅಂದ್ರೆ ಸಿಕ್ಕಾಪಟ್ಟೆ ಖರ್ಚು ಮಾಡೋದಂದ್ರೆ ಹರಿಹರದಲ್ಲೇ ಸ್ವಲ್ಪ ಹೆಣ್ಮಕ್ಳು ಅಲ್ಲಿ ನಾಲ್ಕೈದು ಕಾಲೇಜ್ ಇದ್ವು.
ಅಂತನಾ ಅಥವಾ? ಹಾಂ ಹಾಂ ಹೌದೌದು.
ಹಂಗಾಗಿ ಅಲ್ಲಿ ಫ್ಯಾನ್ಸಿ ಸ್ಟೋರ್ ಮಾಡಿದ್ರೆ ಚೆನ್ನಾಗತ್ತಂತ ಚೆನ್ನಾಗಿ ಆದೆ ನಾನು.
ಹ್ಞೂ
ದುಡ್ಡು ಮಾಡಿದೆ, ಎಲ್ಲ ಮಾಡಿದೆ. ಅಲ್ಲಿ ದುಡ್ಡು ಮಾಡ್ಕೊಂಡು ಇಲ್ಲಿ ಒಂದು ಸೈಟ್ ತಗೊಂಡ್ವಿ, ಎಲ್ಲ ಆಯಿತು.
ಹ್ಞೂ
ಆಮೇಲೆ ಬರ್ತಾ ಬರ್ತಾ ಫುಲ್ ಶೇರ್ ಮಾರ್ಕೆಟ್ ಡೌನ್ ಆದಂಗೆ ಎಲ್ಲ ಫುಲ್ ಡೌನ್ ಆಗ್ಬಿಡ್ತು ವ್ಯಾಪಾರಗಳು.
ಓ
ಇದ್ರೆ ಫೇಲ್ ಹಾಕಿನ ಅಂತೇಳಿ ಡೈರೆಕ್ಟಾಗಿ ಇಲ್ಲಿ ಬಂದು ಹರಪನಹಳ್ಳಿ ಬಂದು
ಹರಪನಹಳ್ಳಿ ಬಂದು ಏನು ಮಾಡಿದ್ರಿ ಅಲ್ಲಿಂದ?
ಎರಡು ವರ್ಷ ಮತ್ತೆ ಸುಮ್ಮನೆ ಕುಂತ್ಕೊಂಡೆ.
ಹಾಂ,
ಇಲ್ಲಿ ನಮ್ಮದು ಹಿಂದ್ಗಡೆ ಅಂಗಡಿ ಇತ್ತು, ಮನೆ ಒಳಗೆ ಅಂಗಡಿ ಇತ್ತು.
ಮನೆ ಒಳಗೆ ಮಾಡಿದ್ರಿ
ಡೈಲಿ ಹನ್ನೆರಡು ನೂರು ಹದಿಮೂರು ನೂರು ರೂಪಾಯಿ ವ್ಯಾಪಾರ ಆಕತ್ತು ಅಂಗಡಿಯಿಂದ.
ಟೀ ಅಂಗಡಿಯಿಂದ ಅಥವಾ ಏನು ನಾರ್ಮಲ್ ಆಗಿ ದಿನಸಿ ಅಂಗಡಿ?
ಇಲ್ಲ, ಕಿರಾಣಿ ಮಾಡ್ತಿದ್ವಿ ನಾವು ಫಸ್ಟ್, ಕಿರಾಣಿ ಮಾಡಿದ್ವಿ.
ಕಿರಾಣಿ ಅಂಗಡಿ.
ಹ್ಞೂ, ಅದರಲ್ಲೇ ಮಾಡ್ಕೊಂತ ಮಾಡ್ಕೊಂತ ಬಂದ್ವಿ.
ಹ್ಞೂ
ಅದು ನನಗೆ ನನ್ನ ಏಜಿಗೆ ಅದು ಸೆಟ್ ಆಗಲಿಲ್ಲ, ಅದು ಇನ್ನೂ ದುಡಿಬೇಕನ್ನೋದು.
ಹ್ಞೂ ಏನು ಮಾಡಿದ್ರಿ?
ಅದಾದಮೇಲೆ ಹಿಂಗೆ ಇನ್ನೊಬ್ರು ಯಾರೋ ಬಂದರು, ಇದರಲ್ಲೇ ಇದ್ದರೆ ನೀನು ಉದ್ಧಾರ ಆಗಲ್ಲ, ಏನಾರು ಒಂದು ಬೇರೆ ಅಚೀವ್ಮೆಂಟ್ ಮಾಡು ಅಂತಂದ್ರು. ಮತ್ತೆ ಬಂದೆ ರೋಡ್ ಸೈಡಲ್ಲಿ ಒಂದು ಟೀ ಶಾಪ್ ಮಾಡಿದೆ. ಅಲ್ಲಿ ಚಿನ್ನರ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲಿ ಫಸ್ಟ್ ಮಾಡಿದ್ದೆ ನಾವಲ್ಲಿ.
ಹಾಂ ಹಾಂ
ಇಲ್ಲ, ಅದು ಮೊದಲು ಹಾಸ್ಪಿಟ್ಲ್ ಇದ್ದಿದ್ದಿಲ್ಲ, ಈಗ ಆಗಿ ನಾವು ಮಾಡಿದ್ದು ಎಂಟು ವರ್ಷದ ಹಿಂದೆ.
ಎಂಟು ಇದು ಕಿ ಚಿನ್ನರೆ ಆಗಿರೋದು ಈ ಸದ್ಯಕ್ಕೆ.
ಚಿನ್ನರ ಮಕ್ಕಳ ಹಾಸ್ಪಿಟ್ಲ್ ಇದೆಯಲ್ಲ ಅದು.
ಹಾಂ
ಈಗ ರೀಸೆಂಟಾಗಿ ನಾನು ಅವರು ಮತ್ತೆ ಓನರೆಲ್ಲ ಬೈದರು, ಇಲ್ಲ ಗದ್ದಲು ಜಾಸ್ತಿ ಆಗುತ್ತೆ, ನೀನು ಶಿಫ್ಟ್ ಮಾಡ್ಕೊಳ್ರಿ ಬೇರೆ ಕಡೆಗೆ ಅಂತಂದ್ರೆ.
ಹ್ಞೂ
ಮತ್ತೆ ಇಲ್ಲಿ ಬಂದು ಕೊಟ್ರಪ್ಪ ಬಿಲ್ಡಿಂಗ್ ಅಂತ ಐತೆ, ಆ ಈ ಬಿಲ್ಡಿಂಗ್ನಾಗಿದ್ದೆ ನಾನು.
ಓಕೆ.
ಈ ಬಿಲ್ಡಿಂಗ್ ಇದ್ದೆ, ಈ ಬಿಲ್ಡಿಂಗ್ನ ಮೂರು ವರ್ಷ ಕೆಲಸ ಮಾಡಿದೆ.
ಹಾಂ ಹಾಂ ಅಂದರೆ ಕೆಲಸ ಮಾಡಿದ್ರ ಅಂದರೆ ನೀವು ಟೀ ಅಂಗಡಿ.
ಅಂದರೆ ಇದೇ ಟೀ ಅಂಗಡಿನ ಮಾಡಿದೆ. ಆ ಟೀ ಅಲ್ಲಿ ಟೀ ಅಂಗಡಿ ತಂದು ಇಲ್ಲಿ ಮಾಡಿದೆ.
ಹಾಂ,
ಮತ್ತು ಅಲ್ಲಿ ಜಾಸ್ತಿ ಬಾಡಿಗೆ ಜಾಸ್ತಿ ಆಗುತ್ತೆ, ಮತ್ತು ಈ ಕಡೆ ಶಿಫ್ಟ್ ಆದೆ. ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ.
ಹ್ಞೂ,
ಹೆಂಗಿದೆ ಇಲ್ಲಿ, ಯಾವ ಥರ ಜೀವನ ನಡೀತಾ ಇದೆ ನಿಮ್ಮದು?
ಅವೆರಡು ಅಂಗಡಿಗಿಂತ ಇಲ್ಲೇ ಚೆನ್ನಾಗಿರೋದು, ಆ ಪ್ಲೇಸ್ ಚೆನ್ನಾಗಿದೆ ಅಂತ. ಯಾಕಂದರೆ ನಾವು ರೋಡ್ ದಾಟ್ಕೊಂಡು ಅಲ್ಲಿ ನಾವು ಅಂಗಡಿ ಬರಬೇಕಿತ್ತು. ಮಕ್ಕಳು ಇಲ್ಲಿ ಅಷ್ಟು ಫಸ್ಟೇ ಸಿಕ್ಕಾಪಟ್ಟೆ ವೆಹಿಕಲ್ ಅಡ್ಡಾಡ್ತೈತೆ ಈ ರೋಡಲ್ಲಿ.
ಹ್ಞೂ
ಆ ಕಡೆ ಮಕ್ಕಳನ್ನ ಕಳಿಸ್ತಿದ್ದಿಲ್ಲ ಆ ಕಡೆಗೆ, ನಮ್ಮ ನಮ್ಮ ಅಂಗಡಿ ಕಡೆಗೆ. ದೊಡ್ಡ ದೊಡ್ಡ ರಸ್ತೆ ಬರೋರು, ಟೀ ಕುಡಿಯೋರು ಹೋಗೋರು.
ಹ್ಞೂ ಹ್ಞೂ ಓಕೆ.
ಇಲ್ಲಿ ನಂದು ಪ್ರತಿಯೊಂದು ನಡಿತೈತೆ ರೀ, ಕಿರಾಣಿ ನಡಿತೈತಿ, ಟೀ ಮಾಡ್ತೀನಿ, ಹಾಲು ಮಾಡ್ತೀನಿ, ಎಂಟು ಒಂಬತ್ತು ಆಗುತ್ತೆ.
ಡೈಲಿ ತುಂಬ ಖುಷಿ.
ತುಂಬ ಖುಷಿ ಆಕತ್ತೆ. ಯಾವುದು ಯಾವ್ದಾರು ಜಾಬ್ ಆಗಲಿ ನಿಷ್ಠೆಯಿಂದ ಮಾಡಿದ್ರೆ ಅದು ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನಾನೇ ಕಾರಣ, ನನ್ನ ಅಂಗಡಿನೇ ಕಾರಣ.
ಅಲ್ಲ, ನೀವು ಮಾಡಿದ್ದು ಎಜುಕೇಷನ್ I T I ಮಾಡಿದ್ರಿ.
ಹೌದು.
ಆಲ್ಮೋಸ್ಟ್ ಬೆಂಗಳೂರಲ್ಲಿದ್ದರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ, ಈಗ ಈಗಿನ ಲೆಕ್ಕಕ್ಕೆ ಮಾಡಿದ್ರೆ ಒಂದು ನಲವತ್ತೈದು ಸಾವಿರ ಇರ್ತಿತ್ತು.
ಹ್ಞೂ,
ಅದೇ ಲೀಡ್ ಮಾಡ್ಬೋದಿತ್ತಲ್ಲ ಅಂತ ನಾನು ಹೇಳೋದು.
ಅದ್ರಲ್ಲಿ ಇಲ್ಲೇ ಮಾಡ್ತೇನೆ ನೋಡ್ರಿ ನಾನು.
ಅಲ್ಲ, ದುಡ್ಡು ಸಿಗ್ತಾ ಇದೆ, ಆ ಥರ ಪ್ರೊಫೆಷ್ನಲ್ ಆಗಿ ಇರ್ಬೋದಿತ್ತಲ್ಲ, ಯಾಕೆ ಈ ಥರ ಚಾಯ್ಸ್ ಮಾಡ್ಕೊಂಡ್ರಿ ನೀವು?
ಹ್ಞೂ, ಇಲ್ಲಿ ಒಂದು ತಂದೆ ತಾಯಿ ಸಾಕಂಥದ್ದು ಅದೃಷ್ಟ ಅದು ನನಗೆ ಒದಗಿಸಿದ್ದು. ಅಂದರೆ ನಮ್ಮ ತಂದೆ ತಾಯಿ ಸಾಕಲೇಬೇಕಂತ. ಇವರು ಮತ್ತೆ ಬೆಂಗಳೂರಿಗೆ ಬರೋಲ್ಲ. ಬೆಂಗಳೂರಲ್ಲಿ ಯಾಕೆ ಬರೋಲ್ಲ ಅಂದರೆ ಇವರಿಗೆ ಆ ವಾತಾವರಣ ಇವರು ಹೊಂದಿ ಹೊಂದಿಕೆ ಆಗಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನೇ ಬಂದೆ ಇಲ್ಲಿ. ನಾನೇ ಬಂದು ಇವ್ರನ್ನ ನಾನೇ ಸಾಕ್ತಾ ಇದ್ದೀನಿ, ನಾನು ಇಟ್ಕೊಂಡಿನಿ, ಚೆನ್ನಾಗಿ ನೋಡ್ಕೊಂತದಾರ, ನಮ್ಮ ನಾನು ಅವ್ರು ಚೆನ್ನಾಗಿ ನೋಡ್ಕೊಂತ ಇದ್ದೀನಿ.
ಅಂದರೆ ನೀವು ಬಂದಿದ್ದು ಫ್ಯಾಮಿಲಿಗೋಸ್ಕರ, ದುಡ್ಡು ಮುಖ್ಯ ಅಲ್ಲ ಅಂತ.
ಹೌದು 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 ಹೌದು. ದುಡ್ಡು ಮುಖ್ಯ ಅಲ್ಲ, ನಮ್ಮ ತಾಯಿ ಇರೋ ದಿನ ಅವ್ರು ಚೆನ್ನಾಗಿ ನೋಡ್ಕೋಬೇಕನ್ನೋದು ನಮ್ಮ ಆಸೆ.
ಅಲ್ಲ, ನಿಮ್ಮ ಫ್ಯಾಮಿಲಿನ ಬೆಂಗಳೂರಿಗೆ ಶಿಫ್ಟ್ ಮಾಡಿಸ್ಕೋಬೋದಿತ್ತಲ್ಲ?
ಬರಲ್ಲ ಅಂದ್ರೆ ಇವರು ನಮಗೆ ಈ ವಾತಾವರಣ ಬಿಟ್ಟು ಆ ವಾತಾವರಣಕ್ಕೆ ಬರೋದು ನಾವು.
ಬರಲ್ಲ. ನೀವು ಹಂಗೆ ಆಟ ಹಿಡಿಬೋದಿತ್ತಲ್ಲ.
ಈಗ ಅವ್ರು ದೊಡ್ಡವ್ರಾಗ್ತಾರ, ಈಗ ಅವ್ರ ಲೆಕ್ಕಕ್ಕೆ ನಾವು ಹೋಗ್ಬೇಕು.
ಹೌದು, ಇದನ್ನೆಲ್ಲ ಹಾಂ
ನಮ್ಮ ಲೆಕ್ಕಕ್ಕೆ ಅವ್ರು ಬರಲ್ಲ. ಯಾಕಂದ್ರೆ ಅವ್ರು ಹಳ್ಳಿ ಹಳೆ ಕಾಲದಾರಲ್ಲ, ನನಗೆ ಇಲ್ಲೇ ಹಳ್ಳಿನೇ ಇಷ್ಟ, ಇಲ್ಲೇ ಇರ್ಬೇಕು ಅನ್ನೋದು ಅವ್ರದ್ದು ಆಸೆ ಇತ್ತು. ನಾವು ಅದಕ್ಕೆ ನಾನೇ ಬಂದೆ. ಏನಾರಾಗಲಿ ಒಟ್ಟು ನಾನು ಏನು ಓದಿನ ಅನ್ನೋದು ಬಿಟ್ಟು ಒಟ್ಟು ನನಗೆ ದುಡ್ಡು ಬಂದ್ರೆ ಸಾಕು, ಯಾವ್ದಾಗಲಿ ಒಟ್ಟು ದು ಎದರಿಂದ ದುಡ್ಡು ಬಂದ್ರೆ ಸಾಕು ಅನ್ನೋದು ನನ್ನ ಆಸೆ ಇತ್ತು.
ಹ್ಞೂ
ಚೆನ್ನಾಗಾಯ್ತು, ಅಚೀವ್ಮೆಂಟ್ ಆದೆ, ಒಳ್ಳೆ ಚೆನ್ನಾಗಾದೆ ನಾನು. ಈಗ ಬೆಂಗಳೂರಿಗಿಂತ ಇಲ್ಲಿ ಬಂದಮೇಲೆ ಚೆನ್ನಾಗಿರೋದು, ಹಳ್ಳಿ ಜೀವನನೇ ಚೆನ್ನಾಗಿರೋದು.
ಹಳ್ಳಿ ಜೀವನ
ಹ್ಞೂ, ಹಳ್ಳಿ ಜೀವನ ಒಂದು ಲಕ್ಷ ಶ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಕಟ್ಬೇಕು, ಅವರೆಲ್ಲ ಸ್ಕೂಲ್ ಫೀಸ್ ಕಟ್ಟಬೇಕು, ಅಲ್ಲಿ ನಮ್ಮ ಕೈಲಿ ಆಗಲ್ಲ. ಮತ್ತು ಮಗ ಅಪ್ಪಾಜಿ ಅಮ್ಮ ನೋಡ್ಕೋಬೇಕು, ಹೋಗೋರು ಬರೋ ನೋಡ್ಕೋಬೇಕು, ಪ್ರತಿಯೊಂದು ಕಷ್ಟ ಐತ್ರಿ ಅಲ್ಲೆಲ್ಲ. ಸಿಟಿ ಜೀವನ ಸುಮ್ಮನೆ ಅಲ್ಲ, ಎಷ್ಟು ದುಡಿದ್ರೆ ಅವ್ರು ನೆಮ್ಮದಿ ಅಂತ ಜೀವನ ಇಲ್ಲ ಅದು. ಇಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ.
ನೆಮ್ಮದಿ ಇದೆ.
ಹ್ಞೂ, ಸ್ಟಾರ್ಟಿಂಗ್ ಟಿಕ್ ಟಾಕ್ ಅಂತ ಇತ್ತು, ಅದರಲ್ಲೇ ನಾವು ಫೇಮಸ್ ಆಗಿದ್ವಿ.
ಹಾಂ
ಆಮೇಲೆ ರೀಲ್ಸ್ ಅಂತ ಬಂತು, ಅದು ಫೇಮಸ್ ಆದ್ವಿ.
ಹ್ಞೂ
ನಮ್ಮ ಹೆಸರು ಶಂಭು ಮಹಾರಾಜ್ ಅಂತ. ಮತ್ತು ನೆಕ್ಸ್ಟ್ ಹರಪಮಳೆ ಜೋಡಿ ಅಂತ ಹೇಳಿ ನನಗೆ ಒಳ್ಳೆ ಬಿರುದು ಕೊಟ್ಟರು. ಯಾವ್ದಾರು ಮದುವೆಗೆ ಹೋಗಲಿ, ಎಲ್ಲಾರಾಗಲಿ ಗಂಡಿನ ರೀಲ್ಸ್ ಮಾಡ್ತಾರಲ್ಲ, ಅವು ಆ ಜೋಡಿ ನೋಡು ಅಂತಾರೆ.
ಹಾಂ ಹಾಂ ಹಾಂ
ಅಂತೇನೋ ಒಂಥರ ಖುಷಿ. ಅವ್ರು ಏನೋ ನಮ್ಗೆ ಒಂಥರ ಸನ್ಮಾನ ಮಾಡ್ದಂಗೆ ಅವ್ರು ನೋಡ್ಬಿಟ್ರೆ.
ಬರೀ ನಿಮ್ಗೆ ಗುರುತಿಸೋದೇ ಸನ್ಮಾನ ಮಾಡ್ದಂಗೆ ಆಗುತ್ತೆ.
ಹ್ಞೂ, ಅದು ಹೌದು ಹೌದು. ಇದು ಗೌರ್ಮೆಂಟ್ ಜಾಗ ರೀ ಇದು.
ಗೌರ್ಮೆಂಟ್ ಜಾಗ, ಗೌರ್ಮೆಂಟಿಂದ ಏನು ಲೈಸೆನ್ಸ್ ಎಲ್ಲ ಮಾಡ್ಕೊಂಡಿರಿ?
ಹ್ಞೂ ರೀ, ಗೌರ್ಮೆಂಟ್ ಜಾಗ. ಹ್ಞೂ, ಲೈಸೆನ್ಸ್ ಮಾಡ್ಕೊಂಡು ಇಲ್ಲೇ ಇದ್ದೀನಿ ರೀ.
ಯಾರು ಗೌರ್ಮೆಂಟ್ ಬಾಡಿಗೆ ಏನಾರು ಕಟ್ಟೋದೈತಾ?
ಇಲ್ಲ, ಫುಟ್ಪಾತ್ ವ್ಯಾಪಾರಿಗಳು ಅಂತೇಳಿ ನಾವು ಸಣ್ಣದಂಗೆ ಅಂಗಡಿ ಮಾಡಿದ್ವಿ.
ಮಾಡ್ಕೊಳ ಹಾಂ, ಬನ್ನಿ, ನಿಮ್ಮ ಒಂದು ಒಳಗಡೆ ಅಂಗಡಿ ಪರಿಚಯ ಮಾಡಿಕೊಡಿ, ಯಾವ ಥರ ಇದೆಲ್ಲ ಇದೆ ಅಂತ.
ಏ ಬನ್ನಿ ಬನ್ನಿ ಸರ್.
ಏನು ಅಮ್ಮರು ಏನೋ ಮಾಡ್ತಾ ಇದ್ದಾರೆ, ನಿಮ್ಮ ತಾಯಿಯವರಲ್ಲ?
ಓ ಹಾಂ, ನಮ್ಮದು ಟೀ ವ್ಯಾಪಾರ ಅಲ್ಲ, ಟೀ ಮಾಡ್ತಾಯಿದಾರೆ.
ಓಕೆ, ಇದರಲ್ಲಿ ಏನೇನೆಲ್ಲ ಒಂದು ಫ್ರಿಜ್ ಕೂಡ ಇದೆ,
ಇಷ್ಟೇ ನಮ್ದು ಅಂಗಡಿ, ಇದೆಷ್ಟೇ ಸೈಜು. ಫ್ರಿಜ್ ಇದೆ. ಆ ಬೆಳಿಗ್ಗೆ ಹಾಲು ಮಾಡ್ತೀನಿ, ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಹಾಲು ತೊಗೊಂಬರ್ತೀನಿ, ಹಾಲು ಮಾಡ್ತೀನಿ.
ಹಾಲು ಕೂಡ ಮಾಡ್ತೀರಿ? ಹಾಂ,
ಐದು ಅಡಿ ಆರು ಅಡಿ ಇದೆ ಸರ್.
ಐದು ಆರು ಅಡಿ ಅಂದರೆ ಶೆಡ್ ಟೈಪ್ ಮಾಡ್ಕೊಂಡಿದ್ರಲ್ಲ?
ಹ್ಞೂ ರೀ, ಶೆಡ್ ಟೈಪ್ ಮಾಡಿದ್ದೇನೆ.
ಓಕೆ, ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರಿ, ಫ್ಯಾನ್ ಇಟ್ಕೊಂಡಿರಿ.
ಹಾಂ, ಇದರಲ್ಲೇ ಮತ್ತು ಬೇಸಿಗೆ ಕಾಲದಲ್ಲಿ ಸೆಕೆ ಆಗುತ್ತಲ್ಲ ರೀ, ಕಬ್ಬಿಣ ಶೆಡ್ ಅಲ್ಲ, ಮತ್ತು ಕೋಲ್ಡ್ ಆಗಲಿ ಅಂತೇಳಿ ಇದನ್ನಿಟ್ಟಿದ್ದೆ.
ಹಾಂ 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 ಓಕೆ, ಕಿರಾಣಿ ಐಟಮ್ ಎಲ್ಲ ಇಲ್ಲ ಇದು ಮಾಡಿ.
ಹ್ಞೂ, ಎಲ್ಲ ಕಿರಾಣಿ ಐಟಮ್ ಐತೈತೆ ರೀ, ಸೋಪು ಗೀಪು ಬ್ರಷ್ ಗಿಸ್ ಎಲ್ಲ ಸಿಗುತ್ತೆ ರೀ, ಮೊಟ್ಟೆ ಸಿಗುತ್ತೆ, ಒಟ್ಟು ಎಲ್ಲ ಐಟಮ್ ಮಾಡ್ತೀನಿ ರೀ.
ಹಾಂ ಹಾಂ,
ಎರಡು ಸೈಟ್ ತೊಗೊಂಡ್ವಿ, ಇಲ್ಲೇ ಅಂಬ್ಲಿ ಮಂಜಣ್ಣವ್ರ ಸೈಟಲ್ಲಿ ಎರಡು ಸೈ ಒಂದು ಸೈಟ್ ತೊಗೊಂಡ್ವಿ.
ಎಲ್ಲಿ ತೊಗೊಂಡ್ರಿ?
ಅಲ್ಲಿ ಪದ್ಮಮ್ಮರದಲ್ಲಿ ಒಂದು ಸೈಟ್ ತೊಗೊಂಡ್ವಿ. ಮತ್ತು ಇರೋ ಮನೆಯಲ್ಲಿ ಡೊಮಿನೇಟ್ ಮಾಡಿ ಫಸ್ಟ್ ನಮ್ಮದು ಸಣ್ಣ ಮನೆ ಇತ್ತು ರೀ, ಅಷ್ಟು ಹತ್ತು ಹದಿನೈದು ಅಷ್ಟೇ ಆಯ್ತು ನಮ್ಮ ಮನೆ.
ಹಾಂ,
ಅಂದ್ರೆ ಅದರಲ್ಲಿ ನಾವು ಏಳು ಜನ ಇದ್ವಿ ನಾವು, ನಮ್ಮ ಅಜ್ಜ, ನಮ್ಮ ಅಜ್ಜಿ, ನಮ್ಮಪ್ಪ, ಅಮ್ಮ, ಮಕ್ಕಳು, ನಮ್ಮ ಅಕ್ಕ ಎಲ್ಲ ಅದರಲ್ಲಿದ್ವಿ.
ನಾವು ಅಂಗನವಾಡಿ ಕೆಲಸ ಮಾಡ್ತಿದ್ವಿ
ಅಂಗನವಾಡಿ ಕೆಲಸ ಎಷ್ಟು ವರ್ಷ ಮಾಡಿದಿರಿ?
ಒಂಬೈನೂರ ಎಂಬತ್ತೈದರಿಂದ
ಸಾವಿರದ ಒಂಬೈನೂರ ಎಂಬತ್ತೈದರಿಂದ. ಈಗ ರಿಟೈರ್ಡ್ ಆಗಿದೆ.
ಇಪ್ಪತ್ತೊಂದನೇ ಇಸ್ವಿ ರಿಟೈರ್ಡ್.
ನಿಮ್ಮನ್ನ ನೋಡಿ ಖುಷಿ ಆಯ್ತು, ಯಾಕಂದ್ರೆ ಈ ವಯಸ್ಸಲ್ಲಿ ಮನೆ ಕೂತ್ಕೊಂಡು ನಾ ರೆಸ್ಟ್ ಮಾಡಿದ್ರೆ ಸಾಕು ಅನ್ನೋರು ಇದ್ದಾರೆ.
ಹ್ಞೂ
ನೀವು ಇಲ್ಲಿ ಅಂಗಡಿ ಬಂದು ಒಂದು ನೋಡ್ತಾ ಇದ್ದೀನಿ ಅವಾಗಲಿಂದ ಟೀ ಮಾಡೋದು ಅದು ಮಾಡೋದು ಮಾಡ್ತಾ ಇದ್ರ, ಮಗಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ ಹ್ಞೂ
ಅಂಗಡಿ ಬಂದ್ಮೇಲೆ ಚೆನ್ನಾಗಾಗಿತ್ತು.
ಹ್ಞೂ ಚೆನ್ನಾಗಿದೆ.
ಓಕೆ, ಎಷ್ಟು ದುಡಿತಾ ಇದಾರೆ ಅವ್ರು ಹೇಳಿರೋ ಒಂದು ಐದಾರು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂದ್ರೆ ಜಾಸ್ತಿ.
ಏ ಜಾಸ್ತಿನೇ ಆಕತಿ, ಒಂದು ಏಳು ಎಂಟು ಒಂಬತ್ತು ಆಗ್ತದೆ ರೀ.
ಹಾಂ ಹಾಂ, ಯಾವ ಥರ ಹೇಳುತ್ತೆ?
ಏ ಬ ಒಳ್ಳೆಯ ಇದು ಅಭಿಮಾನ ಐತೆ ಅವನಿಗೆ, ಚೆನ್ನಾಗಿದ್ದಾನ, ನಾವು ಚೆನ್ನಾಗದೀವಿ, ಅವನು ಚೆನ್ನಾಗದಾನ, ಭಾಳ ಪ್ರೀತಿನೂ ಅದಾನೆ ಅಂತ ಹೇಳ್ತೀವಿ.
ಹಾಂ ಹ್ಞೂ ಹಾಂ, ಅಲ್ಲ ನೀವು
ಚೆನ್ನಾಗದಾನ ಅವನು, ನಮ್ಮ ಮೇಲೆ ಪ್ರೀತಿನೂ ಅದಾನೆ, ದುಡ್ದು ಹಾಕ್ತಾನೆ, ನಮಗೂ ಆಸರ ಆಗ್ತಾನೆ, ನಾವು ಅವ್ರಿಗೆ ಆಸರ ಆಗ್ತೀವಿ.
ಹಾಂ ಹಾಂ
ನಾನು ಇಲ್ಲೇ ಇರ್ತೀನಿ, ನಿಮ್ಮ ಹತ್ರನೇ ಇರ್ತೀನಿ ಅಂತ ಇಲ್ಲೇ ಬಂದದ.
ಓಕೆ.
ನಾನು ಸೇರುವಾಗ ನೂರ ಮೂವತ್ತಿತ್ತು ರೀ
ಹ್ಞೂ, ಯಾವುದಕ್ಕೆ?
ಸಂಬಳ ನನಗೆ.
ನೂರ ಮೂವತ್ತು ತಿಂಗಳಿಗೆ?
ಹ್ಞೂ ಹ್ಞೂ
ಎಷ್ಟು? ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ.
ಎಂಬತ್ತೈದರಲ್ಲಿ. ಮನೆಯವರು ಫಾರ್ಮಸಿ ಕಾಲೇಜ್ನಾಗ ಅಟೆಂಡರ್ ಕೆಲಸ ಮಾಡ್ತಾಯಿದ್ರು. ಅವ್ರಿಗೂ ಇನ್ನೂರು ಚಿಲ್ಲರ. ನಾನು ಬಿಡುವಾಗ ಹತ್ತು ಸಾವಿರ ಆತು ರೀ. ಇಪ್ಪತ್ತೊಂದನೇ ಇಸ್ವಿಗೆ ಹತ್ತು ಸಾವಿರ ಆಯ್ತು ರೀ.
ಹ್ಞೂ, ಅಮ್ಮ ಮನೆ ಕಟ್ಟಿರೋದೀಗ?
ಹಿಂದೆ ಇದೆ ಇದೆ.
ದಾವಣಗೆರೆಗ ಡಬಲ್ ರೋಡ್ನ ಮನೆ ಕಟ್ಸ್ಕೊಂಡು ಅಲ್ಲಿದ್ದಾರೆ ಈಗ. ಚನ್ನಬಸಪ್ಪನ ಅಂಗಡಿ ಹತ್ರ ಇದ್ದಿದ್ದು ಈಗ.
ಇದುವರೆಗೂ ನಿಮ್ಮ ಒಂದು ಜರ್ನಿ ಹೆಂಗ್ ಬಂತು, ಹೋಟ್ಲು ಟೀ ಅಂಗಡಿ ಎಲ್ಲ ಮಾಡಿದ್ದೆಲ್ಲ ತೋರಿಸಿದ್ರಿ.
ಹೌದು ಹೌದು, ಇದು ಆಶ್ರಯ ಕಾಲೋನಿ ಕೊಟ್ಟೂರು ರೋಡ್ ಇದು.
ಪ್ರೆಸೆಂಟ್ ಈಗ ನಿಮ್ಮ ಏರಿಯಾ ಕರ್ಕೊಂಬಂದಿದ್ದೀರಾ, ಯಾವ ಏರಿಯಾ ಇದು?
ಮೊದಲು ನಾವೆಲ್ಲ ನಾಲ್ಕು ಐದನೇ ಕ್ಲಾಸ್ನ ಒಳಗೆ ನಮ್ಮದು ಫುಲ್ ಕಡು ಬಡತನ. ಹಂಗಾಗಿ ಗೌರ್ಮೆಂಟವರು ತುಂಬ ಬಡ ಬಡವರದಾರ ಅಂತೇಳಿ ನಮಗೆ ಇಲ್ಲಿ ಆಶ್ರಯ ಕಾಲೋನಿಯಲ್ಲಿ ಒಂದು ಲ್ಯಾಂಡ್ ಫ್ರೀಯಾಗಿ ಕೊಟ್ಟರು ಕಡು ಬಡವರಿಗೆ ಅಂತೇಳಿ.
ಹಾಂ
ನಮ್ಮ ಅಪ್ಪಾಜಿ ಹೆಸ್ರ ಮೇಲೆ ಒಂದು ಸೈಟ್ ಕೊಟ್ಟರು, ಮನೆ ಕಟ್ಟಿಕೊಟ್ರು, ಸಣ್ಣ ಮನೆ ಕಟ್ಟಿಕೊಟ್ರು.
ಹಾಂ ಈಗ ಸ ಅದೇ ಸಣ್ಣ ಮನೇಲಿ ಇದ್ದೀರಾ ಹಿಂಗೆ?
ಅದರಲ್ಲೇ ಜೀವನ ಮಾಡಿದ್ವಿ ಸುಮಾರು ವರ್ಷ. ಇಲ್ಲ, ಅದು ಡೊಮಿನೆನ್ಸ್ ಮಾಡಿ ಮತ್ತೆ ಒಂದು ಆಫ್ಟರ್ ಬಿಲ್ಡಿಂಗ್ ಕಟ್ಟಿದ್ವಿ. ಇದು ಇಪ್ಪತ್ತ್ಮೂರು ಲಕ್ಷ ಖರ್ಚಾಯಿತು. ಇದು ಇಪ್ಪತ್ತು ಮೂವತ್ತು ಸೈಟಲ್ಲಿ ಕಟ್ಟಿರೋದು.
ನಿಮ್ಮ ಒಂದು ಮನೆಯ ಪರಿಚಯ ಮಾಡ್ಕೊಡಿ ನಮಗೆ, ಹೋಗೋಣ.
ಏ ಬರ್ರಿ,
ಕರ್ಕೊಂಡು ಹೋಗ್ತಿರೋದು ಸರ್?
ಇದೆ ಮನೆ, ಇದು ನಮ್ಮದೇ ಇದು.
ಕಾರ್ ಯಾವ್ದಿದೆ? ನಿಮ್ದೇನಾ?
ಹ್ಞೂ, ಇಲ್ಲ ಮೊನ್ನೆ ತೊಗೊಂಡಿದ್ದು.
ಮೊನ್ನೆ ತೊಗೊಂಡ್ರೆ ಯಾಕೆ
ಹ್ಞೂ ಹ್ಞೂ ಮೊದಲು ಇಬ್ಬರು ಇದ್ವಿ, ಇದೇ ಬೈಕ್ನ ಅಡ್ಡಾಡ್ತಿದ್ವಿ. ಈಗ ಇಲ್ಲ, ಈ ಬೈಕ್.
ಇದೇ ಬೈಕು? ಹಾಂ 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 ಹಾಂ
ಮತ್ತು ಈಗ ನಾಲ್ಕು ಜನ ಇದ್ದೀವಿ. ಈಗ ನಾಲ್ಕು ಜನ ಆದರೆ ಹೋಗೋಕ್ಕಾಗಲ್ಲ ಗಾಡಿಯಲ್ಲಿ.
ಹೌದೌದು.
ಹಂಗಾಗಿ ಕಾರ್ ಇರಲಿ ಅಂತೇಳಿ ಕಾರ್ ತೊಗೊಂಡು ಬಂದೆ. ಕೆಳಗೆ ಮನೆಗೆ ಎರಡು ಸೈಡ್ ಇಪ್ಪತ್ತ್ಮೂರು ಸೈಡ್.
ಸೇಮ್ ಇಪ್ಪತ್ತು ಮೂವತ್ತು ಸೈಜ್ ಸೇಮ್ ಕಟ್ಟಿದ್ರೆ ಡಿಫ್ರೆಂಟ್ ಆಯ್ತಾ?
ಇಲ್ಲಿ ದೇವ್ರ ಮನೆ ಅಡುಗೆ ಮನೆ ಐತಿ, ಮೇಲೆ ದೇವ್ರ ಮನೆ ಅಡುಗೆ ಮನೆ ಇಲ್ಲ.
ಹಾಂ ಹಾಂ ಹಾಂ
ಎರಡು ಬೆಡ್ರೂಮು ಒಂದು ಹಾಲು. ಬರ್ರಿ,
ಮನೆಗೆ ಏನಂತ ಹೆಸರಿಟ್ಟಿರಿ? ಸಮೃದ್ಧಿ.
ಸಮೃದ್ಧಿ ಅಂತ.
ಸಮೃದ್ಧಿ ಅಂದರೆ?
ಯಾವಾಗಂದ್ರು ನಮ್ಮಲ್ಲೇ ಅಮೌಂಟು, ದುಡ್ಡು, ಲಕ್ಷ್ಮಿ ಸದಾ ಅನ್ನಪೂರ್ಣೇಶ್ವರಿ ನೆನೆಸಿರ್ಲಿ ಅಂತೇಳಿ, ಸಮೃದ್ಧಿ ಆಗಿರಲಿ ಅಂತೇಳಿ ಮನೆ ಸ್ಟೇ ಮಾಡಿದ್ವಿ.
ಹಾಂ
ಅಂದ್ರೆ ಪಾಸಿಟಿವ್ ಎನರ್ಜಿ ಇರಲಿ ಅಂತ ಮನೆ.
ಹೌದಾ, Positive energy.
ಹ್ಞೂ,
ಓಕೆ, ಇದೇ ನಿಮ್ಮ ಮನೆ?
ಇದೇ ನಮ್ಮ ಮನೆ ಇದು, ಇದೇ ಹಾಲು.
ಇದೇ ಹಾಲ್ ಹಂಗಾದ್ರೆ? ಓಕೆ,
ಬರ್ರಿ,
ದೇವ್ರ ಮನೆ.
ಇದು ದೇವ್ರ ಮನೆ ಇದು, ವೀರಭದ್ರೇಶ್ವರ.
ನಿಮ್ಮ ಮನೆ ದೇವರು ವೀರಭದ್ರೇಶ್ವರ.
ಹ್ಞೂ, ಮೊರಬ.
ಯಾವ ಊರು? ಮೊರಬ, ಕೂಡ್ಲಿಗೆ ಹತ್ರ.
ಹ್ಞೂ, ಕೂಡ್ಲಿಗೆ ಹತ್ರ ಮೊರಬ. ಹ್ಞೂ, ಇದೇ ಕಿಚನ್.
ಇದೇ ಕಿಚನ್. ಎಲ್ಲ ಒಂದು ಈ ಕೆಳಗಡೆ ಕಿಚನ್ನು, ಅದು ಮತ್ತೆ ಬೆಡ್ರೂಮ್ ಇಲ್ಲ ಕೆಳಗೆ, ಬೆಡ್ರೂಮ್ ಕೂಡ ಮಾಡಿರಿ ಇದ್ರ ಇದರಲ್ಲೇ ಒಂದು ಬೆಡ್ರೂಮು.
ಹ್ಞೂ, ಬೆಡ್ರೂಮು. ಇಲ್ಲಿ ಒಂದು ಬೆಡ್ರೂಮ್ ಇದೆ ಪಕ್ಕದಲ್ಲಿ, ಒಂದು ಇದರಲ್ಲೇ ಒಂದು ಬೆಡ್ರೂಮ್ ಉಂಟು. ಹ್ಞೂ ಹ್ಞೂ, ಇದೇ ಬೆಡ್ರೂಮ್.
ಈ ಕಡೆಗೆಲ್ಲ ವಾಶ್ರೂಮು.
ಇಲ್ಲಿ ವಾಶ್ರೂಮು.
ಓಕೆ, ಮೇಲೊಂದು ಹೋಗೋಣ ಬಿಡೋಣ. ಇದು
ಇಲ್ಲ, ಸಾಲ ಮಾಡಿ ಮತ್ತು ಮನೆ ಕಟ್ಟಲೇಬೇಕು.
ಹೌದಾ, ಸಾಲ ಮಾಡಿದ್ರ?
ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ಬೇಕು? ಹ್ಞೂ, ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀನಿ, ಈಗೂ ತೀರಿಸ್ತಾನೆ ಇದ್ದೀನಿ.
ಹಾಂ, ಇದು ಡೂಪ್ಲೆಕ್ಸ್ ಥರ ಮಾಡ್ತಾರಲ್ಲ, ಹಂಗೆ ಮಾಡ್ಬೋದಿತ್ತ ಹಿಂಗೆ?
ಹ್ಞೂ, ಅಂದರೆ ನಾವು ಸಣ್ಣ, ಇದು ಸಣ್ಣ ಸೈಜ್ ಸಣ್ಣದಲ್ಲ, ಹಂಗಾಗಿ ನಾವು ಅದು ಮಾಡೋಕೆ ಹೋಗಲಿಲ್ಲ.
ಹಾಂ, ಡೂಪ್ಲೆಕ್ಸ್.
ಒಳಗಡೆಗೆ ಹ್ಞೂ ಒಳಗಡೆ ಮೆಟ್ಲು ಬಂದ್ಬಿಡುತ್ತಲ್ಲ, ನಮಗೆ ಹಾಲು ಸಣ್ಣದಾಕತ್ತಂತೇಳಿ ಡೂಪ್ಲೆಕ್ಸ್ ಮಾಡಲಿಲ್ಲ ರೀ.
ಹಾಂ, ಓಕೆ. ಇದು ಅಂದರೆ ಇದು ಐದು ಹೊರಗಡೆ ಇರ್ತಕ್ಕಂಥದ್ದು, ಮೆಟ್ಲೆಲ್ಲ ಬಂದರೆ ಅದು ಐದು ಹೊರಗೆ.
ಹ್ಞೂ, ಇದು ಆಯ್ತು, ಹೊರ ಹೊರಗಿನ ಮೆಟ್ಲು ಇದು. ಹ್ಞೂ,
ಓಕೆ, ಇದು ಒಂದು ಹಾಲ್ ಕೂಡ ಆಗಿದೆ ಅಲ್ಲ ಇಲ್ಲಿ?
ಇಲ್ಲಿ ಹಾಲಿದೆ, ಎರಡು ಬೆಡ್ರೂಮ್ ಇದೆ.
ಹಾಂ, ಎರಡು ಬೆಡ್ರೂಮು.
ಹ್ಞೂ, ಇಷ್ಟೇ ನೋಡ್ರಿ ನಮ್ಮದು ಚಿಕ್ಕ ಕುಟುಂಬ,
ಚಿಕ್ಕ ಕುಟುಂಬ, ಚಿಕ್ಕ ಜೇನು ಬೆಳೆದಿದೆ.
ಚಿಕ್ಕ ಕುಟುಂಬ. ಹೌದು, ಮೊನ್ನೆ ಬೆಳೆದು ಬಿಟ್ಟಿದ್ದಾರೆ.
ಓಕೆ, ಇದೆಲ್ಲ ಖಾಲಿ.
ಹಾಂ, ಖಾಲಿ ಇದೆ ಇದು.
ಓಕೆ, ಮತ್ತೆ ಇದ್ರ ಮೇಲೆ ಏನಾರ ಶೀಟ್ ಗೀಟ್ ಹಾಕೋದು ಏನಾರ ಐತಾ?
ಹಾಂ, ಶೀಟ್ ಹಾಕ್ಬೇಕಂದ್ರೆ ಮೊನ್ನೆ ಪಿಲ್ಲರ್ ಹಾಕ್ಸಿದ್ವಿ.
ಹಾಂ
ಶೀಟ್ ಹಾಕ್ಸ್ಬೇಕು, ಆರ್ ಸಿ ಸಿ ಮತ್ತು ಅದು ಹೆಚ್ಚು ಕಮ್ಮಿ ಆಗಿ ಮತ್ತು ಮಳೆ ಗಿಳಿಗೆಲ್ಲ ವೇಸ್ಟ್ ಆಗ್ಬಿಡ್ತು ಅಂತೇಳಿ ಶೀಟ್ ಹಾಕ್ಬೇಕು.
ಹಾಂ, ಶೀಟ್ ಹಾಕ್
ಈಗ ಎಷ್ಟು ಎಂಬತ್ತು ಸಾವಿರ ಹೇಳಿದಾರೆ ಶೀಟ್ ಹಾಕೋಕ್ಕೆ.
ಶೀಟ್ ಹಾಕೋದು ಅಂದರೆ ಮೇಲ್ಗಡೆಗೆ ಒಂಥರ ಪಾರ್ಟಿ ಹಾಲ್ ಮಾಡ್ದಂಗೆ ಮಾಡ್ಬೋದಲ್ಲ, ಹಂಗೇನು ಮಾಡ್ತೀರಾ?
ಹ್ಞೂ ಹ್ಞೂ ಅದೇ ಥರ ಮಾಡ್ಬೇಕಂತಾರೆ.
ಮಾಡ್ಬೇಕು.
ಹ್ಞೂ, ಎನರ್ಜಿ ಇರೋ ರೂಮ್ ಥರ ಮಾಡ್ಬೇಕಂತಾರೆ, ಪಿರಮಿಡ್ ಶೇಪಲ್ಲಿ.
ಹಾಂ ಹಾಂ ಹಾಂ,
ಕೆಳಗಡೆ ಧ್ಯಾನ ಮಾಡ್ಬೇಕು, ಮೇಲ್ಗಡೆ ಧ್ಯಾನ ಮಾಡ್ಬೇಕಂತ ಸ್ವಲ್ಪ ಇದು ಐತಿ. ಒಂದು ಪಾಸಿಟಿವ್ ಎನರ್ಜಿ ಬರ್ಬೇಕು, ಮನುಷ್ಯ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ಇಲ್ಲಿ ಬಂದ್ರ ಮೇಲೆ.
ಆ ಥರ ಮಾಡಿ. ಹಾಂ
ಆ ಥರ ಮಾಡ್ಬೇಕಂತ ಇರೋದು ಪ್ಲ್ಯಾನಿಂಗ್ ಐತೆ. ಸ್ವಲ್ಪ ಸ್ವಲ್ಪ ಸಾಲ ಐತಲ್ರಿ, ಅದು ಮುಗ್ಸ್ಕೊಂಡು ಮಾಡ್ಬೇಕಂತಾರೆ.
ಸ್ನೇಹಿತರೆ, ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ಒಬ್ಬ ಹರಪನಹಳ್ಳಿಯ ಯುವಕ ಒಂದು ಆಟೋದಿಂದ ಕಾರ್ ಮಾಡ್ದ, ಕಾರ್ ಮಾಡಿ ಟೀ ಟೀ ಮಾಡಿ ಒಂದು ಎಲ್ಲ ಮನೆ ಕೂಡ ಕಟ್ಟಿದ ಅಂತ ನಿಮಗೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನನ್ನ ಚಾನಲಲ್ಲಿ ಕೂಡ ಇದೆ. ಅವ್ರ ವಿಡಿಯೋದಲ್ಲಿ ಶಂಭು ಮಹಾರಾಜ್ ಅವರ ಒಂದು ಶಾಪ್ ಕೂಡ ತೋರಿಸಿ ಅವರು ಕೂಡ ಮಾತಾಡಿದರು ಈ ಹುಡುಗ ಹೆಂಗೆ ಅನ್ನೋದನ್ನ. ಯಾಕಂದರೆ ಇವರು ಒಂದೇ ಆಶ್ರಯ ಕಾಲನಲ್ಲಿ ಇಬ್ಬರು ಕೂಡ ಇಲ್ಲೇ ಇರೋದು. ಹಂಗಾಗಿ ಇವ್ರ ಹತ್ರ ಅವರ ಒಂದು ಶಂಭು ಮಹಾರಾಜ್ ಅವರ ಒಂದು ಒಪಿನಿಯನ್ನ ಕೇಳೋಣ ಬನ್ನಿ. ಬ್ರದರ್, ಹೆಂಗೆ ಶಂಭು ಮಹಾರಾಜ್ ಅವರು ಬಂದಿದ್ದು ಅಂದರೆ ನೀವು ಅವ್ರಿಗಿಂತ ಚಿಕ್ಕವರೇ, ಅದರಲ್ಲಿ ಹೇಳ್ಬೇಕಂತ ಹೇಳಿದರೆ ಅವ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಹೆಂಗೆ, ಕಷ್ಟದಿಂದ ಬಂದರು ಅಥವಾ ಹೆಂಗೆ ಅಂತೇಳಿ?
ಹಾಂ ಹಾಂ ನಾವು ನಾವು ಈಗಿಂದ ಪರಿಚಯ ಇಲ್ಲ, ಭಾಳ ಸಣ್ಣವರಿದ್ದನು ಪರಿಚಯ.
ಹ್ಞೂ
ನಾನು ಹುಟ್ದಾಗಿಂದನೂ ಅವರಮ್ಮ ನಮ್ಮಮ್ಮ ಇಬ್ಬರು ಅಂಗನವಾಡಿ ಟೀಚರು.
ಹಾಂ ಹಾಂ ಹೌದೌದು, ಅಂಗನವಾಡಿ ಟೀಚರ್ ಅಂತ ಹೇಳಿದರು.
ಅವ್ರು ಅವಾಗಿಂದನೇ ಆತ್ಮೀಯರು. ನಾವು ಯಾವಾಗಲೂ ಅತ್ತೆ ಮಾವ ಹೆಂಗಿದ್ರು ರಿಲೇಷನ್ ಆಗ್ಬೇಕು. ನಾವು ದೂರದಿಂದನೇ ಆದ್ರೂ ಹತ್ರದಿಂದ ರಿಲೇಷನ್ನೇ ನಾವು.
ಹಾಂ ಹಾಂ ಹಾಂ
ಮಾವನು ಭಾಳ ಕಷ್ಟಪಟ್ಟು ಈಗೆಲ್ಲ ಚೆನ್ನಾಗಾಗಿ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅವರು.
ಹ್ಞೂ
ಅವರು ಕಷ್ಟಪಟ್ಟು ದುಡಿತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ನೀವು ಪಿಗ್ನಿ ಕಟ್ಟಿಸ್ಕೊಂತೀರಿ, ಅವರು ಪಿಗ್ನಿ ಕಟ್ತಾರೆ ಡೈಲಿ ಪಿಗ್.
ಹಾಂ, ಅವ್ರು ನಮಗೆ ಹೆಲ್ಪು, ನಾವು ಅವ್ರಿಗೆ ಹೆಲ್ಪ್ ರೀ.
ಅಂದರೆ ಅವ್ರಿಗೆ ನೀವೊಂದು ಸೇವಿಂಗ್ಸ್ ಮಾಡೋದನ್ನೇ ಹೇಳ್ಕೊಟ್ಟಿರಿ, ಸೇವಿಂಗ್ಸ್ ಮಾಡಿ ಒಂದು ಸ್ವಲ್ಪ ಏನಾದರೂ ಜೀವನದಲ್ಲಿ ಇದಾಗಬೇಕು.
ಹಾಂ ಹ್ಞೂ ಹಾಂ ಅವರು ಪಾಪ ಸಾಲ ಗೀಲ ಮಾಡಿದ್ದಾರೆ. ಅವರು ಮನೆಗಳು ಸಾಲ ಕಟ್ಟಿ ತಗೊಂಡೇ ಮನೆ ಕಟ್ಟಿರೋದು.
ಹ್ಞೂ
ಅವರು ಮತ್ತು ಸೇವಿಂಗ್ಸ್ ಮಾಡಿ ಅವು ಇವು ಕಟ್ಟಿ ಒಮ್ಮಟಿಗೆ ಅಮೌಂಟಾರು ಕಟ್ಟಿ ಕ್ಲಿಯರ್ ಮಾಡೋಣ ಅಂತೇಳಿ ಅವರು ಪಾಪ ಸೇವಿಂಗ್ಸು ಮಾಡ್ತಾಯಿದ್ದಾರೆ.
ಹ್ಞೂ ಟೀ ಮಾರ್ಕೊಂಡು ಈ ಥರ ಎಜುಕೇಷನ್ ಎಜುಕೇಟೆಡ್ ಪರ್ಸನ್ನು.
ಹ್ಞೂ ಹ್ಞೂ ಆದರೆ ಟ್ಯಾಲೆಂಟ್ ಭಾಳ ಇದೆ ನಮ್ಮ ಮಾವಗೆ.
ಹ್ಞೂ
ಎಂಥ ಈಗ ಬೇರೆ ಬೇರೆ ಕಡೆ ಎಲ್ಲ ಕರೀತಾ ಇದ್ದಾರೆ, ಆದರೂ ಹೋಗ್ತಾಯಿಲ್ಲ ಮಾವ. ಇಲ್ಲಿ ಫ್ಯಾಮಿಲಿ ಜೊತೆ ಚೆನ್ನಾಗಿ ಇಟ್ಕೊಂಡು ಇಲ್ಲೇ ಹರಪನಹಳ್ಳಿಯಲ್ಲೇ ಒಂದು ಏನಾರು ಒಂದು ಆಗಬೇಕು ಅನ್ನೋದು ಭಾಳ ಅಚೀವ್ಮೆಂಟ್ ಇದೆ.
ಇವ್ರು ನಮ್ಮ ತಂದೆಯವರು ಜವಳಿ ಕೊಟ್ರೇಶಪ್ಪ ಅಂತ.
ಹಾಂ ಓಕೆ.
ಇವ್ರು ನಮ್ಮ ತಾಯಿ.
ಹಾಂ, ತಾಯಿಯವರು
ಹ್ಞೂ ಎರಡು ಮಕ್ಕಳು, ಕೀರ್ತಿ, ಸ್ಫೂರ್ತಿ ಅಂತ. ಇವಳು ಎಲ್ ಕೆ ಜಿ ಓದ್ತದಾಳೆ, ಇವಳು ಫೋರ್ತ್ ಓದ್ತದಾಳೆ, ನಾಲ್ಕನೇ ಕ್ಲಾಸು.
ಸ್ಫೂರ್ತಿ ಕೀರ್ತಿ. ಹಾಂ, ಹೌದು. ಹಾಂ,
ಇವ್ರು ನಮ್ಮ ವೈಫು, ನನ್ನ ಹೆಂಡ್ತಿ.
ಜನ್ಮದ ಜೋಡಿ ಅಲ್ಲ, ಹರಪನಹಳ್ಳಿ ಜೋಡಿ.
ಹ್ಞೂ ಹರಪನಹಳ್ಳಿ ಜೋಡಿ.
ಜನ್ಮದ ಜೋಡಿ ನೋಡಿದ್ವಿ, ಈಗ ಹರಪನಹಳ್ಳಿ ಜೋಡಿ ಅಂತ ನೋಡೋದೇ ಇದೆ ಒಂದು ಖುಷಿ.
ಪ್ರತಿಯೊಂದ್ರಾಗೂ ನನಗೆ ಸಪೋರ್ಟ್ ಮಾಡ್ಕೊತ ಬಂದಿದ್ದಾಳೆ.
ಹ್ಞೂ
ಇಷ್ಟು ವರ್ಷ ಆದ್ರೂ ನನಗೆ ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಗೆ ಅದಾಳೆ.
ಹ್ಞೂ
ಕಷ್ಟ ಸುಖದಲ್ಲೂ ಒಟ್ಟು ಜೊತೆಗಿರ್ತಾಳೆ, ಏನಾರು ಬರಲಿ.
ಹ್ಞೂ
ಇವತ್ತು ಇವಳಿಗೆ ವೀಡಿಯೋ ಮಾಡೋಕೆ ಇಷ್ಟ ಇಲ್ಲ, ಆದರೂ ನನ್ನ ಸಹವಾಸ ಮಾಡಿ ಮತ್ತೆ ಇಲ್ಲ ಮಾಡ್ತೀನಿ ತಗೋ ಅಂತೇಳಿ ಕಂಟಿನ್ಯೂ ಮಾಡಿದ್ವಿ.
ಹ್ಞೂ ಹಾಂ,
ಇವತ್ತು ಇಡೀ ಹರಪನಹಳ್ಳಿ ತಾಲೂಕು, ಇಡೀ ಒಟ್ಟು ಕರ್ನಾಟಕದಲ್ಲೇ ಒಂದು ಸ್ವಲ್ಪ ಎಲ್ಲೇ ಒಂದು ತರ್ಟಿ ಪರ್ಸೆಂಟ್ ಎಲ್ಲೇ ರೀಚ್ ಆಗಿದ್ದೀವಿ ಅಂತ ಅನಿಸುತ್ತೆ ನಮ್ಮದು.
ಓಕೆ.
ಖುಷಿ ಖುಷಿ ಆದೀವಿ ಒಟ್ಟು. ಎರಡು ಸಾವಿರ ಹದಿಮೂರಲ್ಲೇ ನಾವು ಮದುವೆ ಆದೆ.
ಫಸ್ಟು ನಾವು ಪರಿಚಯ ಆದಾಗ ಶಂಭುಲಿಂಗ ಆಗಿದ್ದರು.
ಹಾಂ,
ಮದುವೆ ಫಿಕ್ಸ್ ಆದಮೇಲೆ ಅದು ಶಂಭು ಮಹಾರಾಜ ಆಯಿತು.
ಅಂದರೆ ನಿಮ್ಮಿಂದ ಶಂಭು ಮಹಾರಾಜ ಆದರು, ಶಂಭು ಲಿಂಗವಾಗಿ ಶಂಭು ಮಹಾರಾಜ.
ಹಾಂ, ಒಂಥರ ಹಾಗೆ.
ಓಕೆ, ಹೆಂಗಿದೆ ಅವ್ರ ಜೊತೆ ನಿಮ್ಮ ಒಂದು ಲೈಫ್ ಜರ್ನಿ ಹೆಂಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದ್ದೀವಿ ಎಲ್ಲರೂ.
ಹಾಂ,
ಎಲ್ಲ ಫ್ಯಾಮಿಲಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದೀವಿ.
ಜೊತೆಗೆ ರೀಲ್ಸ್ ಎಲ್ಲ ಮಾಡೋಕ್ಕೆ ಏನು ಬೇಜಾರು ಇರುತ್ತಾ, ಖುಷಿ ಆಗುತ್ತಾ?
ಸ್ಟಾರ್ಟಿಂಗೆಲ್ಲ ತುಂಬ ಮುಜುಗರ ಅನ್ನಿಸ್ತಿತ್ತು ಮಾಡೋಕ್ಕೆಲ್ಲ.
ಹ್ಞೂ
ಏ ಇರಲಿ ಬಿಡ್ರಿ, ನಾವು ಬೇಡ ಬೇಡ ಅಂತಂದು ಒಂದು ಹಿಂದೆ ಸರಿತಿದ್ವಿ.
ಹ್ಞೂ
ಆಮೇಲೆ ಇವರೇ ಎಳ್ಕೊಂಡು ಎಳ್ಕೊಂಡು ಮಾಡಿದರು. ಈಗ ಅದು ನಮಗೂ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ, ನಮಗೂ ಈಗ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ನಾವು ರೀಲ್ಸಿಗೆಲ್ಲ.
ಹಾಂ, ಹೆಂಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮುಂದುವರಿತೀರಾ?
ಹಾಂ, ಮುಂದುವರಿತೀನಿ ಅವ್ರಿಗೆ ಸಪೋರ್ಟಿಂಗಾಗಿ, ಅವ್ರ ಜೊತೆಯಾಗಿ.
ಹಾಂ ಹಾಂ
ಫಸ್ಟ್ ನಾವು ಇವಳು ಮದುವೆ ಆದಮೇಲೆ ನಾನು ಪೂರ ಚೇಂಜ್ ಆದ್ವಿ, ನಮ್ಮ ಮನೆತನ ಚೇಂಜ್ ಆಯ್ತು.
ಹ್ಞೂ ಹಾಂ ಹಾಂ ಓಕೆ.
ಅಂದರೆ ನಾವು ಭಾಳ ಸಣ್ಣ ಮಟ್ಟಕ್ಕಿದ್ವಿ.
ಹ್ಞೂ
ಇವಳು ಮದುವೆ ಈಗ ನಾನು ಹನ್ನೊಂದು ವರ್ಷದಲ್ಲಿ ಇಷ್ಟರ ಮಟ್ಟಿಗೆ ಸಾಧನೆ ಮಾಡಿದ್ವಿ ನಾವು.
ಹ್ಞೂ
ಅಂದರೆ ಇವ್ಳು ಕಾಲ್ಗೊಂಡಿಂದ ನಾವು ಒಂದು ಸಾಧನೆ, ನಮ್ಮ ಪ್ರತಿ ಶ್ರಮ ಇರ್ಬೋದು, ನಮ್ಮ ತಂದೆ ತಾಯಿ ಆಶೀರ್ವಾದ ಇರ್ಬೋದು, ಎಲ್ಲರೂ ಸಪೋರ್ಟಿಂಗ್, ಇವಳು ಸಪೋರ್ಟಿಂಗ್ ಇದ್ಮೇಲೆ ಇಷ್ಟರ ಮಟ್ಟಿಗೆ ನಾವು ಬೆಳೆದಿದ್ದೀವಿ ಅಂತ ನಮಗೆ ಅನ್ಸುತ್ತೆ.
ಹ್ಞೂ ಹ್ಞೂ
ಸ್ಫೂರ್ತಿ ಅಂತ.
ಸ್ಫೂರ್ತಿ ಅಂತ. ಎಷ್ಟನೇ ಕ್ಲಾಸ್ ಓದ್ತಿದ್ರಾ?
Fourth standard.
Fourth standard. ಯಾವ school?
A one Vidyadhare.
A one Vidyadhare.
Sir ಏ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಅಂಗಡಿ ಮಾಡ್ಕೊಂಡು ಹೋಗ್ತಾರೆ.
ಹಾಂ
ಅಲ್ಲಿ ಹರಿಹರ್ದಾಗ ಮಾಡಿದ್ರು, ಅಲ್ಲಿ ಹರಿಹರ್ದಾಗ ಬಿಟ್ಟರು, ಇಲ್ಲಿ ಹರಪನಹಳ್ಳಿ ಬಂದರು.
ಹಾಂ. ಹೆಂಗೆ ಹರಿಹರದಲ್ಲಿ ಇದ್ರೆ ಚೆನ್ನಾಗಿತ್ತಾ ಅಥವಾ ಬೆಂಗಳೂರಲ್ಲಿ ಇದ್ರೆ ಚೆನ್ನಾಗಿತ್ತಾ?
ಯಾ ಇಲ್ಲಿ ಬಂದರೆ ಚೆನ್ನಾಗೈತೆ ರೀ.
ಇಲ್ಲಿ ಬಂದಮೇಲೆ ಅಂದರೆ ಸ್ವಂತ ಊರು ಹರಪನಹಳ್ಳಿ ಬಂದಮೇಲೆ
ಹ್ಞೂ <laughs> ಸ್ವಂತ ಚೆನ್ನಾಗೈತಿ.
ಹಾಂ
ಎಲ್ಲ ತಂದೆ ತಾಯಿ ಮಕ್ಕಳು ಇದ್ದವರು ಮತ್ತು ಸ್ವಂತ ಮನೆ ಇರೋದ್ರಿಂದ ಎಲ್ಲದು ಅನುಕೂಲ ಆಗ್ತದೆ.
ಹಾಂ ಹ್ಞೂ ಕ್ಲೋಸ್ ಫ್ರೆಂಡ್ ಅಂತಲೂ ಕೂಡ ಹೇಳಿದರೆ, ಹಂಗಾಗಿ ಇವರ ಒಂದು ಪರಿಚಯ.
ಕ್ಲೋಸ್ ನಮ್ಮ ತಮ್ಮ, ನಮ್ಮ ತಮ್ಮದಂಗೆ ಇವನು, ನಮ್ಮ ತಮ್ಮದಂಗೆ, ಸ್ವಂತ ತಮ್ಮದಂಗೆ ಭಾಳ ಕ್ಲೋಸ್.
ಹಾಂ, ಹೌದ್ರಾ? ಹಾಂ ಹಾಂ ಹಾಂ.
ಎಲ್ಲಿಗೆ ಹೋದರೂ ಇವನ ಜೊತೆಗೆ ಬೇಕೇ ಬೇಕು ನಮಗೆ.
ಹೌದಾ?
ಹ್ಞೂ ಎಲ್ಲಿ ಯಾವ ಊರಿಗೆ ಹೋದ್ರೂ.
ಅಂತ ಒಂದು ಒಡನಾಟ ಐತಿ ಇವ್ರ ಜೊತೆಗೆ.
ಹೌದು ಹೌದು ಹೌದು.
ಓಕೆ.
ಈ ಸಂಬಂಧ ಹೆಂಗಪ್ಪ ಅಂದರೆ ಟಿಕ್ ಟಾಕ್ ವೀಡಿಯೋಗಳು ಮಾಡ್ತಿದ್ವಿ ಸ್ಟಾರ್ಟಿಂಗ್ ಇಬ್ಬರೇ ನಾವು, ಕಾಮಿಡಿ ಟಿಕ್ ಟಾಕ್ ಇದ್ದಾಗ ಬ್ಯಾನ್ ಹಾಕೋ ಮುಂಚೆ ಸುಮಾರು ವೀಡಿಯೋಗಳು ಮಾಡಿದ್ವಿ ನಾವು.
ಟಿಕ್ ಟಾಕ್ ಇದ್ದಾಗ ಬ್ಯಾನ್ ಆಗೋಕ್ಕೂ ಮುಂಚೆ, ಆಮೇಲೆ ಹಾಂ
ಇವನಿಲ್ಲ ಅಂದ್ರೆ ನಾವು ವೀಡಿಯೋನೇ ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನಿದ್ರಂದ್ರೆ ಬರೀ ಕಾಮಿಡಿ ವೀಡಿಯೋಗಳು ಮಾಡ್ಕೊಂತ ಮಾಡ್ಕೊಂತ ಅವಾಗ ನಾವು ಫೇಮಸ್ ಆದಾರ ನಾವು ಹರ್ಕೊಂಡಾಗ.
ಹಾಂ
ಆಮೇಲೆ ಈ ರೀಲ್ಸ್ ಬಂದಮೇಲೆ ನಾವು ಗಂಡ ಹೆಂಡ್ತಿ ವೀಡಿಯೋ ಮಾಡ್ಕೊಂತ ಬಂದ್ವಿ.
ಹಾಂ
ಇವನು ಈಗೂ ಮಾಡ್ತಾಯಿದಾನ, ಟೈಮ್ ಸಿಗ್ತಾಯಿಲ್ಲ ಇವನಿಗೂ, ಬಾಡಿಗೆ ಹೋಗ್ತಾನೆ, ಕಾರ್ ಬಾಡಿಗೆ ಹೋಗ್ತಾನಲ್ಲ, ಹಂಗಾಗಿ ಟೈಮ್ ಸಿಗ್ತಾಯಿಲ್ಲ.
ಹ್ಞೂ
ಸಿಕ್ಸ್.
ನಮ್ಮ ಹೆಸರು ಮಧು ಅಂತ.
ಹಾಂ.
ನಾನು ಸ್ ಹಾಂ, ಅರ್ಪಮಳೆಯವರೇ.
ಹರಪನಹಳ್ಳಿ ಅವರೇ? ಹಾಂ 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 ಹಾಂ
ಇಲ್ಲೇ ಪಕ್ಕದಲ್ಲಿ, ಅಣ್ಣ ಪಕ್ಕದಲ್ಲಿ ಮನೆ, ಇದೇ ಏರಿಯಾನೇ. ನಾನು ಚಿಕ್ಕ ವಯಸ್ಸಿಂದ ಇವ್ರ ಮನೆಗೆ ಬರ್ತಿರ್ತೀನಿ. ಸ್ಕೂಲ್ ಇಲ್ಲೇ ಓದಿದ್ದು ನಾನು.
ಹಾಂ
ಅಣ್ಣ ಪರಿಚಯ ಆಗಿ ಒಂದು ಹತ್ತು ವರ್ಷ ಆಯಿತು.
ಹಾಂ.
ಒಂದು ಹತ್ತು ವರ್ಷದಿಂದ ಫುಲ್ ಕ್ಲೋಸ್, ಒಂದು ಅಣ್ಣ ಥರ ನೋಡ್ತೀನಿ ನಾನು.
ಹೌದ್ರಾ?
ಇವ್ರು ಎಲ್ಲಿಗೆ ಹೋದ್ರು ನಾನು ಬಿಟ್ಟು ಹೋಗಲ್ಲ, ನನ್ನ ಜೊತೆಗೆ ಹೋಗ್ತೀನಿ.
ಹಾಂ ಹಾಂ. ಹೆಂಗೆ ಇವ್ರು ಇಷ್ಟು ಮನೆಯೆಲ್ಲ?
ಇವರ ವೀಡಿಯೋಸ್ ಗೀಡಿಯೋಸ್ ಎಲ್ಲ ನಾನೇ ಮಾಡೋದು.